ಕೊಲೆ ಪ್ರಕರಣ ದರ್ಶನ್ಗೆ ಮುಳುವಾಗಿದೆ. ಇವತ್ತು ಮತ್ತೆ ಕೋರ್ಟ್ಗೆ ದಚ್ಚು ಹಾಜರಾಗಿದ್ದಾರೆ. ಈ ನಡುವೆ ರಮ್ಯಾಗೆ ಅಶ್ಲೀಲ ಕಮೆಂಟ್ ಹಾಕಿದ್ದ ಮತ್ತೊಬ್ಬ ಕ್ರಿಮಿ ಅರೆಸ್ಟ್ ಆಗಿದ್ದಾನೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ ಕೋರ್ಟ್ಗೆ ದರ್ಶನ್ ಹಾಜರ್. ಬೆನ್ನು ಹಿಡಿದುಕೊಂಡೇ ಕೋರ್ಟ್ಗೆ ಆಗಮಿಸಿದ ಡೆವಿಲ್. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್, Pavithra Gowda ಸೇರಿದಂತೆ ಹಲವು ಆರೋಪಿಗಳು ಇವತ್ತು ಕೋರ್ಟ್ ವಿಚಾರಣೆಗೆ ಹಾಜರಾದರು. ಬೆಂಗಳೂರಿನ 64ನೇ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ಇತ್ತು. ಎಲ್ಲ ಆರೋಪಿಗಳು ಹಾಜರಾಗಿದ್ರೆ ಕೇಸ್ನಲ್ಲಿ ಆರೋಪ ನಿಗದಿ ಮಾಡಬೇಕಿತ್ತು. ಆದರೆ 13 ಜನ ಹಾಜರಾಗಿದ್ರೆ 4 ಬಂದಿರಲಿಲ್ಲ. ಹೀಗಾಗಿ ಸೆಪ್ಟೆಂಬರ್ 9ಕ್ಕೆ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿದೆ. ಬೆನ್ನು ನೋವಿನ ಕಾರಣವೊಡ್ಡಿ ಬೇಲ್ ಪಡೆದಿರುವ ದರ್ಶನ್ ಇವತ್ತು ಕೋರ್ಟ್ಗೆ ಬೆನ್ನು ಹಿಡಿದುಕೊಂಡೇ ಬಂದ್ರು. ವಿಷಯ ಅಂದ್ರೆ ಜೈಲಿನಲ್ಲಿ ಇದ್ದಾಗ್ಲೂ ದಚ್ಚು ಬೆನ್ನು ಹಿಡ್ಕೊಂಡೇ ನರಳಾಡುತ್ತಾ ಹೆಜ್ಜೆ ಹಾಕ್ತಿದ್ರು. ಇದೀಗ ಕೋರ್ಟ್ ಅಂಗಳದಲ್ಲೂ ಅದೇ ರೀತಿ ನಡೆದಾಡ್ತಿದ್ದಾರೆ. ಆದ್ರೆ ಇತರೆ ಖಾಸಗಿ ಕಾರ್ಯಕ್ರಮ, ದೇವರ ದರ್ಶನ, ಸಿನಿಮಾ ಶೂಟಿಂಗ್ನಲ್ಲಿ ಮಾತ್ರ ದಚ್ಚು ಬಿಂದಾಸಾಗಿ ಪಾಲ್ಗೊಳ್ತಿರೋದು ಪ್ರಶ್ನೆ ಹುಟ್ಟು ಹಾಕಿದೆ. ರಮ್ಯಾಗೆ ಅಶ್ಲೀಲ ಕಮೆಂಟ್ ಹಾಕಿದ್ದ ಮತ್ತೊಬ್ಬ ಅರೆಸ್ಟ್. ಇನ್ನು ದರ್ಶನ್ ಗ್ಯಾಂಗ್ ವಿರುದ್ಧ ಗುಡುಗಿದ್ದ ನಟಿ ರಮ್ಯಾಗೆ ಅಶ್ಲೀಲ ಕಮೆಂಟ್ ಹಾಕಿದ್ದ ಮತ್ತೊಬ್ಬ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಜಯಪುರ ಮೂಲದ ದರ್ಶನ್ ಅಭಿಮಾನಿ ಸಂತೋಷ್ ಬಂಧಿತ ಆರೋಪಿ. ಗಾರೆ ಕೆಲಸ ಮಾಡಿಕೊಂಡಿದ್ದ ಸಂತೋಷ್ ನಂಬಾಸ್ ತಂಟೆಗೆ ಬರಬೇಡ ಎಂದು ಕೆಟ್ಟ ಪದ ಬಳಸಿ ರಮ್ಯಾಗೆ ಬೆದರಿಕೆ ಸಂದೇಶ ಹಾಕಿದ್ದ. ಇದೀಗ ಐಪಿ ಅಡ್ರೆಸ್ ಮೂಲಕ ಆತನನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಈ ಮೂಲಕ ರಮ್ಯಾಗೆ ಬೆದರಿಕೆ ಹಾಕಿದ್ದ ಆರೋಪಿಗಳ ಪೈಕಿ ಬಂಧಿತರ ಸಂಖ್ಯೆ 6ಕ್ಕೆ ಏರಿದೆ. ಪ್ರಜ್ವಲ್, TV9, Bengaluru.